R S S ನಿಷೇಧಿಸುವಂತೆ ಅಹಿಂದ ಸಂಘಟನೆಯ ಹೋರಾಟ. ಹುಬ್ಬಳ್ಳಿಯಲ್ಲಿ ಅಹಿಂದ ಸಂಘಟನೆ ಆರೆಬೆತ್ತಲೆ ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡುವಂತೆ ಅಹಿಂದ ಸಂಘಟನೆಯು ಹೋರಾಟವನ್ನ ಮಾಡ್ತಾ ಇದೆ, ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಅರಬೆತ್ತಲೆ ಪ್ರೊಟೆಸ್ಟ್ ಅನ್ನ ಕೂಡ ಮಾಡಲಾಗ್ತಾ ಇದೆ. ರಾಷ್ಟ್ರೀಯ ಅಹಿಂದ ಸಂಘಟನೆ ವೇದಿಕೆಯಿಂದ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಹುಬ್ಬಳ್ಳಿಯ ಅಂಬೇಡ್ಕರ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ. priyank kharge ಭೀಮ್ ಆರ್ಮಿಯನ್ನ ಬೆಂಬಲಿಸಿ ಅವರು ಜಾಥವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡಬೇಕು ಅಂತ ಹೇಳಿ ಕೂಡ ಹೋರಾಟವನ್ನ ಮಾಡಲಾಗ್ತಾ ಇದೆ. R S S ban ಮಾಡುವಂತೆ ಅಹಿಂದ ಸಂಘಟನೆಗಳು ಒತ್ತಾಯವನ್ನ ಹೇರಲಾಗ್ತಾ ಇದೆ. ಎಲ್ಲಾ ಪ್ರತಿಭಟನಾಕಾರರನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ ಹುಬ್ಬಳ್ಳಿಯ ಪೊಲೀಸರು. ಒಟ್ನಲ್ಲಿ R S S ban ಆಗ್ಬೇಕು, ಆರ್ ಎಸ್ ಎಸ್ ನ ನಿಷೇಧ ಮಾಡಬೇಕು. ಇಲ್ಲಿ priyank kharge ಮತ್ತೆ ಭೀಮ್ ಆರ್ಮಿಯನ್ನ ಬೆಂಬಲಿಸಿ ಜಾಥವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಎಲ್ರಿಗೂ ಕೂಡ ಆರ್ ಎಸ್ ಎಸ್ ನ ಬಗ್ಗೆ ಒಂದು ದೊಡ್ಡ ಟಾರ್ಗೆಟ್ ಅನ್ನ ಇಟ್ಕೊಂಡು ಒಟ್ನಲ್ಲಿ ಆರ್ ಎಸ್ ಎಸ್ ಬರಬಾರ್ದು, ಆರ್ ಎಸ್ ಎಸ್ಗೆ ಪಥಸಂಚಲನಕ್ಕೆ ಅವಕಾಶ ನೀಡೋದಿರ್ಲಿ, ಒಟ್ನಲ್ಲಿ ಆರ್ ಎಸ್ ಎಸ್ ಅನ್ನೇ ಬ್ಯಾನ್ ಮಾಡಬೇಕು ಅಂತ ಹೇಳಿ ಹೋರಾಟವನ್ನ ಮಾಡ್ಲಾಗ್ತದೆ. ಇಲ್ಲಿ ನೋಡಿದ್ರೆ priyank kharge ಮತ್ತು bhim army ಅವರಿಗೆ ಬೆಂಬಲಿಸಿ ಜಾಥವನ್ನ ಮಾಡ್ಲಾಗ್ತಾ ಇದೆ. ಈಗ bhim army ಅವರು ತಲೆ ಮೇಲೆ ಕೂತ್ಕೊಂಡಿದ್ರು, ಯಾವಾಗ ಆರ್ ಎಸ್ ಎಸ್ ಪಥಸಂಚಲನವನ್ನ ಮಾಡ್ತಾರೆ ಅವತ್ತೇ ಅವತ್ತೇ ನಮಗೆ ಅವಕಾಶವನ್ನ ಕೊಡ್ಬೇಕು, ಅದನ್ನ ಬಿಟ್ಟು ಒಂದಿನ ಹಿಂದೆ ಮುಂದೆ ಆದ್ರೂ ಕೂಡ ನಾವು ಪಥಸಂಚಲನವನ್ನ ಮಾಡೋದಿಲ್ಲ ಅಂತ ಹೇಳಿ ಕೂಡ bhim army ಅವರು ಹೇಳಿದ್ರು. ಇದೆಲ್ಲವನ್ನ ನೋಡ್ತಾ ಇದ್ರು ಕೂಡ ಅವರ ಪ್ರತಿಭಟನಾಕಾರರ ಕಿಚ್ಚನ್ನ ನೋಡ್ತಾ ಇದ್ರೆ ಇದೆಲ್ಲ ಬೇಕು ಅಂತಾನೆ ಮಾಡ್ತಿರೋದಾ ಎನ್ನುವಂಥ ಅನುಮಾನ ಕೂಡ ಮೂಡ್ತಾ ಇದೆ. ಅರೆಬೆತ್ತಲೆಯ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಹೇಗಾದ್ರೂ ಹೇಗಾದ್ರೂ ಕೂಡ ಆರ್ ಎಸ್ ಎಸ್ ಅನ್ನ ಬಂದ್ ಮಾಡ್ಬೇಕು ಅಂತ ಹೇಳಿ ಕಾಯ್ತಾ ಇದ್ದಾರೆ.